Hi friends, greetings to all. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ತಾನೇ ಫ್ರೆಂಡ್ಸ್ ನಂಗೆ ಗೊತ್ತಾಗೋದು ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗಿದೆಯಾ ಇಲ್ಲ ಅಂತ. ಅದರಿಂದ ತಾನೇ ನಾನು ಮೋಟಿವೇಟ್ ಆಗಿ ತುಂಬ ವೀಡಿಯೋಸ್ ಹಾಕೋಕ್ಕಾಗೋದು. ನೀವು ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನಂಬಿದ್ದೀನಿ ಫ್ರೆಂಡ್ಸ್. ಅಂದರೆ ಯಾಕೆ ತಡ ಮಾಡೋದು, ನಮ್ಮ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಪ್ಲೇ ಮಾಡ್ತಿರೋ ಸಾಂಗು ಅಮ್ಮ ಮರಿಯೇ ನಮ್ಮ ಭಾಗ್ಯ ದೇವತೆ. Let's start our video.
ಅಮ್ಮ ಮರಿಯೇ ನಮ್ಮ ಭಾಗ್ಯ ದೇವತೆ, ಸ್ವರ್ಗ ಶ್ವೇತಾಂಬರಿ ನಿತ್ಯ ಸ್ತುತ್ಯಾಂಜಲಿ ವರದಾತ ಕನ್ನಿಕೆಯೇ. ಅಮ್ಮ ಮರಿಯೇ ನಮ್ಮ ಭಾಗ್ಯ ದೇವತೆ, ಸ್ವರ್ಗ ಶ್ವೇತಾಂಬರಿ ನಿತ್ಯ ಸ್ತುತ್ಯಾಂಜಲಿ ವರದಾತ ಕನ್ನಿಕೆಯೇ. ಅಮ್ಮ ಮರಿಯೇ, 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 ಅಮ್ಮ ಮರಿಯೇ. ಸ್ವರ್ಗಲೋಕದ ತೇಜಸ್ವಿಯೇ, ಪುಣ್ಯಕ್ಷೇತ್ರದ ಪಾಲಕಿಯೇ, ಭಕ್ತವೃಂದದ ಆಶ್ರಯವೇ, ನೊಂದ ಮನಗಳ ಸಾಂತ್ವನವೇ, ಅಮಲೋದ್ಭವಿ ಮಾತೆ ಎಂದು ಪ್ರಕಟಿಸಿದ ತಾಯೇ, ಅಮಲೋದ್ಭವಿ ಮಾತೆ ಎಂದು ಪ್ರಕಟಿಸಿದ ತಾಯೇ. ನಮೋ ಮರಿಯ, ನಮೋ ಮರಿಯ, ನಮೋ ಮರಿಯಾ, ನಮೋ ಮರಿಯಾ, ನಮೋ ಮರಿಯಾ, ನಮೋ ಮರಿಯಾ. ಅಮ್ಮ ಮರಿಯೇ, ನಮ್ಮ ಭಾಗ್ಯ ದೇವತೆ, ಸ್ವರ್ಗ ಶ್ವೇತಾಂಬರಿ ನಿತ್ಯ ಸ್ತುತ್ಯಾಂಜಲಿ ವರದಾಸ್ತ ಕನ್ನಿಕೆಯೇ. ಅಮ್ಮ ಮರಿಯೇ, ಅಮ್ಮ ಮರಿಯೇ, ಅಮ್ಮ ಮರಿಯೇ, ಅಮ್ಮ ಮರಿಯೇ.